Welcome back to my channel. Krosha kuchu ಡಿಸೈನಲ್ಲಿ ಹೊಸದಾಗಿ ಈ ರೀತಿ ಡಿಸೈನ್ನ ಹಾಕಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ನೀಟ್ ಫಿನಿಶಿಂಗ್ ಕೂಡ ಕಾಣ್ತಾ ಇತ್ತು. ಇದು ಹೇಗೆ ಹಾಕಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋಸಲ್ಲಿ ಹಾಕಿದ್ದೀನಿ. ಸ್ಯಾರಿ ಕಲರು ಪರ್ಪಲ್ ಮತ್ತು ಪಲ್ಲು ಈ ಕಲರ್ ಬಂದಿದೆ, ಇವೆರಡು ಕಾಂಬಿನೇಷನ್ ಮಾಡಿ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿತ್ತು. ಆರು ಎಳೆನ ದಾರ ತಗೊಂಡಿದ್ದೀನಿ, ಪರ್ಪಲ್ ಕಲರ್ ಥ್ರೆಡನ್ನು ತಗೊಂಡು ಸ್ಟಾರ್ಟಿಂಗು ಒಂದು ಚೈನ್ನ ಹಾಕಿ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಲಾಕ್ ಮಾಡ್ಕೊಂಡ ನಂತರ ಲಾಕ್ ಮಾಡಾದಮೇಲೆ ಫೋರ್ ಚೈನ್ನ ಹಾಕ್ಕೊಳ್ಳಿ. ಈ ರೀತಿ ಫೋರ್ ಚೈನ್ನ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೆ ಥ್ರೆಡ್ಡು ಅಲ್ಲಿಗೆ ಇಟ್ಬಿಟ್ಟು ಲಾಕ್ ಮಾಡಿ. ತುಂಬ ಟೈಟಾಗಿ ಹಾಕಬೇಡಿ, ಸುಕ್ ಬರೋ ಚಾನ್ಸಸ್ ಇರುತ್ತೆ. ಲಾಕ್ ಮಾಡಿದ ನಂತರ ಮತ್ತೆ ಫೋರ್ ಚೈನ್ನ ಹಾಕ್ಕೊಬೇಕು. ನೋಡಿ, ತುಂಬ ಟೈಟಾಗಿ ಹಿಡಿದು ಹಾಕಬೇಡಿ. ನೋಡಿ, ಮತ್ತೆ ಫೋರ್ ಚೈನ್ನ ಹಾಕ್ಕೊಂಡು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ಇದೇ ರೀತಿ ಫೋರ್ ಚೈನು ಹಾಕ್ಕೊಬೇಕು. ಇದೇ ರೀತಿಯೇ ಚೈನ್ಗಳನ್ನ ಹಾಕ್ಕೊತ ಬನ್ನಿ. ಫೋರ್ ಚೈನ್ ಫೋರ್ ಬ್ಲಾಕ್ಸ್ನ ಹಾಕಬೇಕು. ನೋಡಿ, ಈ ರೀತಿ ಮತ್ತೊಂದು ಸತಿ ಫೋರ್ ಚೈನ್ ಹಾಕಿ ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಇನ್ನೊಂದು ಚೈನ್ ಹಾಕಿದರೆ ನಂದು ಫೋರ್ ಚೈನ್ ಆಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡು ಮತ್ತೊಂದು ಫೋರ್ ಚೈನ್ ಹಾಕ್ತಾಯಿದ್ದೀನಿ. ಮತ್ತೆ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊಬೇಕು. ಫೋರ್ ಟೈಮ್ಸು ಹಾಕ್ಕೊಂಡಿದ್ದೀನಿ ನಾನು. ಫೋರ್ ಚೈನ್ನ ಹಾಕಾದ್ಮೇಲೆ ನೋಡಿ, ಫೋರ್ ಟೈಮ್ ಹಾಕ್ಕೊಂಡಿದ್ದೀನಿ. ಮತ್ತೆ ಫೋರ್ ಚೈನ್ನ ಹಾಕ್ಕೊಬೇಕು. ನೋಡಿ, ಈ ರೀತಿ ಫೋರ್ ಚೈನ್ನ ಹಾಕ್ಬಿಟ್ಟು ಎಲ್ಲಿ ಲಾಕ್ ಮಾಡಿದ್ದೀವೋ ಅದ್ರ ಪಕ್ಕನೇ ಲಾಕ್ ಮಾಡಿ, ಅಲ್ಲೇ ಆರ್ಚ್ ಬರುತ್ತೆ ನಮಗೆ. ಎಲ್ಲಿ ಲಾಕ್ ಮಾಡಿದ್ದೀನೋ ಅಲ್ಲೇ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಅಲ್ಲಿ ಪುಟ್ಟದಾಗಿ ಆರ್ಚ್ ಬರುತ್ತೆ. ಮತ್ತು ಫೋರ್ ಚೈನ್ ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಈಗ ನಾವು ಫೋರ್ ಚೈನ್ ಇರೋವಂಥ ಬ್ಲಾಕ್ಸ್ನ ಸೆವೆನ್ ಬ್ಲಾಕ್ಸ್ನ ಹಾಕ್ಕೊಬೇಕು. ಈ ರೀತಿ ಸೆವೆನ್ ಟೈಮ್ಸ್ ಹಾಕ್ಕೊಬೇಕು. ಫೋರ್ ಚೈನ್ ಹಾಕಿ ಮತ್ತೊಂದು ಸತಿ ಲಾಕ್ ಮಾಡಿ ಅದೇ ರೀತಿಯೇ ಸೆವೆನ್ ಟೈಮ್ಸ್ ಹಾಕ್ಕೊಬೇಕು. ನಾವು ಕಂಟಿನ್ಯೂ ಮಾಡಿ ನೋಡಿ, ಹಾಕ್ಕೊಂಡಿದ್ದೀನಿ. ನೋಡಿ, ಫಸ್ಟು ಫೋರ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಆರ್ಚ್ ಕ್ರಿಯೇಟ್ ಮಾಡಿಕೊಂಡು ಮತ್ತೆ ಸೆವೆನ್ ಟೈಮ್ಸ್ ಹಾಕಿದ್ದೀನಿ. ಮತ್ತೆ ನೆಕ್ಸ್ಟ್ ಆರ್ಚ್ ಮಾಡಿಕೊಂಡು ಮತ್ತೆ ಸೆವೆನ್ ಟೈಮ್ಸ್ನೇ ಹಾಕ್ಕೊಬೇಕು. ಸ್ಟಾರ್ಟಿಂಗ್ ಆರ್ಚಿಗೆ ಫೋರ್ ಟೈಮ್ಸ್ ಸಾಕು. ನೋಡಿ, ಈ ರೀತಿ ಮಾಡಿ ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಎಂಟು ತನಕ ಹಾಕ್ಕೊಂಡಿದ್ದೀನಿ. ನಂಗೆ ಕೊನೆಗೂ ಕೂಡ ಸೆವೆನ್ನು, ಲಾಸ್ಟಿಗೆ ಕೂಡ ಒಂದು ಫೋರ್ ಫೈವ್ ಬ್ಲಾಕ್ಸ್ ಉಳೀತು. ಏನಾಗಲ್ಲ, ರಿಮೈನಿಂಗ್ ಇದ್ದರೆ ನಾವು ಕುಚ್ಚು ಹಾಕ್ಕೊಬೋದು. ನೋಡಿ, ಈ ರೀತಿ ಪೂರ್ತಿ ಕಂಪ್ಲೀಟ್ ಮಾಡಿಕೊಂಡು ಗಂಟು ಹಾಕಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ಅದೇ ಕಲರ್ ದ್ರಾ ದಾರನ ತಗೊಂಡು ಆರ್ಚ್ ಮಾಡ್ಕೊಬೇಕು. ಇದು ಅಷ್ಟೇ ಸೇಮು. ಫೋರ್ ಚೈನ್ನ ಹಾಕ್ಕೊಂಡು ಎಲ್ಲಿ ಲಾಕ್ ಮಾಡಿದ್ದೀವೋ ಅಲ್ಲ ಅಲ್ಲೇ ಲಾಕ್ ಮಾಡ್ಕೊಬೇಕು. ಲೈನು ತುಂಬ ಚೆನ್ನಾಗಿ ಬರುತ್ತೆ. ಮಧ್ಯ ಮಧ್ಯೆ ಎಲ್ಲೆಲ್ಲೋ ಹಾಕಿದ್ರೆ ಚೈನ್ನ ಚೆನ್ನಾಗಿ ಕಾಣಲ್ಲ. ಹಾಗೆ ಎಲ್ಲಿ ನಾವು ಲಾಕ್ ಮಾಡ್ಕೊಂಡಿದ್ದೀವೋ ಅಲ್ಲೇ ಲಾಕ್ ಮಾಡ್ಕೊತ ಫೋರ್ ಚೈನ್ನೇ ಹಾಕ್ಕೊತ ಹೋದರೆ ಸುಕ್ಕು ಆಗಲ್ಲ, ನೀಟಾಗಿ ಬರುತ್ತೆ. ಥ್ರೆಡ್ಡನ್ನು ತುಂಬ ಟೈಟಾಗಿ ಹಿಡಿದು ಹಾಕಬೇಡಿ, ಬೇಗ ಸುಕ್ಕು ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಲೂಸಾಗಿ ಹಿಡಿದು ಹಾಕಿದರೆ ಸುಕ್ಕು ಬರಲ್ಲ. ಅಥವಾ ಎಲ್ಲಿ ನಾವು ಲಾಕ್ ಮಾಡಿದ್ದೀವೋ ಅಲ್ಲೇ ಹಾಕ್ಕೊತ ಹೋದರೂ ಕೂಡ ಸುಕ್ಕು ಬರಲ್ಲ.
ಹೆಚ್ಚಾಗಿ ಟೈಟ್ ಹಾಕೋದ್ರಿಂದ ಸುಕ್ಕು ಬರೋದೇ ಜಾಸ್ತಿ. ಅದು ಬಾರ್ಡರ್ ಗಟ್ಟಿ ಇರೋದ್ರಿಂದ ನಾವು ಸ್ವಲ್ಪ ಲೂಸಾಗೆ ಹಾಕ್ಕೊತ ಹೋಗ್ಬೇಕು ಥ್ರೆಡ್ಡನ್ನು ಹಿಡಿದು. ನೋಡಿ, ನಾನು ಇದು ಕೂಡ ಅಷ್ಟೇ ಫೋರ್ ಚೈನ್ನ ತೊಗೊಂಡು ಎಲ್ಲಿ ಲಾಕ್ ಮಾಡಿದ್ದೀನಿ ಅಲ್ಲೇ ಲಾಕ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಆರ್ಚನ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಹಾಕ್ಕೊಂಡಾದ ನಂತರ ಆರ್ಚನ್ನ ಸ್ಟಾರ್ಟ್ ಮಾಡ್ತೀನಿ. ತ್ರಿಬಲ್ ಕ್ರೋಶೆನ ಹಾಕ್ಕೊಬೇಕು ನೀವು. ಎರಡು ಸರಿ ದಾರ ತೊಗೊಂಡು ಹಾಕ್ಕೊಳ್ಳಿ. ತ್ರಿಬಲ್ ಕ್ರೋಶೆ ಟೆನ್ ಟೈಮ್ಸ್ನ ತೊಗೊಬೇಕು. ಟೆನ್ ಟೈಮ್ಸ್ ತೊಗೊಂಡ್ರೆ ನಿಮಗೆ ಆರ್ಚಿಗೆ ಕರೆಕ್ಟ್ ಆಗುತ್ತೆ. ನೋಡಿ, ಈ ರೀತಿ ಆ ನೀಡಲ್ ಮೇಲೆ ಎರಡು ಸರಿ ದಾರ ತೊಗೊಂಡು ಎರಡು ಥ್ರೆಡ್ಡಿಗೆ ಒಂದು ಸರಿ, ಎರಡು ಥ್ರೆಡ್ಡಿಗೆ ಒಂದು ಸರಿ, ಮತ್ತು ಎರಡು ಥ್ರೆಡ್ಡಿಗೆ ಒಂದು ಸರಿ ಸೇರಿಸಿ ಮಾಡಿದರೆ ಆಯಿತು. ತುಂಬ ನೀಟಾಗಿ ಬರುತ್ತೆ ಪುಟ್ಟದಾಗಿ ಆರ್ಚು. ಈ ರೀತಿ ಟೆನ್ ಟೈಮ್ಸ್ನ ಹಾಕ್ಕೊಬೇಕು ನೀವು. ಜಾಸ್ತಿ ತೊಗೊಂಡ್ರೆ ಆರ್ಚು ವೇರಿಯೇಷನ್ ಆಗುತ್ತೆ ನೆಕ್ಸ್ಟ್ ಸ್ಟೆಪ್ಪಿಗೆ. ಈ ರೀತಿ ಟೆನ್ ಟೈಮ್ಸ್ನ ಹಾಕ್ಕೊಬೇಕು ನೀವು. ನೀಟಾಗಿ ಬರುತ್ತೆ ಆರ್ಚು ಆ ಗ್ಯಾಪಲ್ಲಿ. ನೋಡಿ, ಈ ರೀತಿ ನೀಟಾಗಿ ಕಾಣುತ್ತೆ. ಇದೇ ರೀತಿನೇ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ಎಲ್ಲಿ ಲಾಕ್ ಹಾಕಿದ್ದೀನೋ ಮತ್ತೆ ಅಲ್ಲಿಗೊಂದು ಲಾಕ್ ಹಾಕ್ಕೊಬೇಕು. ಮತ್ತೆ ಫೋರ್ ಚೈನ್ನ ತೊಗೊಂಡು ಮತ್ತೆ ಎಲ್ಲಿ ಲಾಕ್ ಇದೆಯೋ ಅದ್ರ ಮೇಲೆ ಲಾಕ್ ಮಾಡ್ಕೊತ ಹೋಗಬೇಕು. ಇದು ಅಷ್ಟೇ ಲಾಕ್ ಸೇಮ್ ಸೆವೆನ್ ಟೈಮ್ಸ್ ಏನು ಹಾಕಿದ್ದೀವಲ್ಲ ಅದ್ರ ಮೇಲೆ ಸೆವೆನ್ ಟೈಮ್ಸೇ ಹಾಕಬೇಕು. ಇದೇ ರೀತಿ ಕಂಟಿನ್ಯೂ ಮಾಡ್ಕೊತ ಹೋಗಿ ಪೂರ್ತಿ ಫಿನಿಷ್ ಮಾಡಬೇಕು. ಈ ಲೈನ್ನ ಇದೇ ರೀತಿ ಆರ್ಚ್ ಹಾಕ್ಕೊತ ಹೋಗಿ ನೀಟಾಗಿ ಫಿನಿಷ್ ಮಾಡಬೇಕು. ಎಲ್ಲೂ ಕೂಡ ವೇರಿಯೇಷನ್ ಮಾಡಬಾರ್ದು. ನೆಕ್ಸ್ಟ್ ನಮಗೆ ಕುಚ್ಚಿಗೆ ಆರ್ಚ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ಎಲ್ಲಿ ಲಾಕ್ ಮಾಡಿದ್ದೀನಿ ಅಲ್ಲೇ ಲಾಕ್ ಮಾಡ್ಕೊಬೇಕು. ಸೆವೆನ್ ಟೈಮ್ಸೇ ಹಾಕಬೇಕಿಲ್ಲಿ, ಇಲ್ಲಾಂದರೆ ಗ್ಯಾಪು ವೇರಿಯೇಷನ್ ಆಗುತ್ತೆ. ಇದೇ ರೀತಿ ಹಾಕಿ ಕಂಟಿನ್ಯೂ ಮಾಡಿಕೊಂಡು ನೋಡಿ, ನಂದು ಪೂರ್ತಿ ಕಂಟಿನ್ಯೂ ಆಗಿದೆ. ಇದೇ ರೀತಿ ಸೆವೆನ್ ಟೈಮ್ಸ್ ಹಾಕ್ಕೊಬೇಕು. ಮತ್ತು ಆರ್ಚ್ ಬರುತ್ತೆ, ಮತ್ತು ಸೆವೆನ್ ಟೈಮ್ಸ್ ಹಾಕ್ಕೊತ ಹೋಗಬೇಕು. ಈ ಸ್ಟೆಪ್ ಪೂರ್ತಿ ಆದಮೇಲೆ ನೆಕ್ಸ್ಟು ಪಲ್ಲು ಕಲರ್ ಥ್ರೆಡ್ಡನ್ನು ತೊಗೊಂಡು ಹಾಕ್ಕೊತ ಹೋಗಬೇಕು. ನೋಡಿ, ಪುಟ್ಟದಾಗಿ ಚೆನ್ನಾಗಿ ಕಾಣುತ್ತೆ ಆರ್ಚು. ಇದ್ರ ಮೇಲೆ ಕೂಡ ಇನ್ನೊಂದು ಆರ್ಚನ್ನ ಕ್ರಿಯೇಟ್ ಮಾಡೋಕ್ಕೆ ಪಲ್ಲು ಕಲರ್ ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ಅಷ್ಟೇ ಎಲ್ಲಿ ಲಾಕ್ ಮಾಡಿದ್ದೀವೋ ಅಲ್ಲೇ ಲಾಕ್ ಮಾಡಿಕೊಂಡು ಫೋರ್ ಚೈನಿಂದನೇ ಸ್ಟಾರ್ಟ್ ಮಾಡಬೇಕು. ಇಲ್ಲಾಂದರೆ ವೇರಿಯೇಷನ್ ಆಗುತ್ತೆ. ತ್ರೀ ಚೈನ್ಸ್ ಟೂ ಚೈನ್ ಹಾಕಿದರೆ ನೋಡಿ, ಫೋರ್ ಚೈನ್ ಹಾಕಿ ಎಲ್ಲಿ ಲಾಕ್ ಮಾಡಿದ್ದೀನಿ ಅಲ್ಲೇ ಲಾಕ್ ಮಾಡಿಕೊಂಡು ಮತ್ತೆ ಫೋರ್ ಚೈನ್ ತೊಗೊತಾ ಇದ್ದೀನಿ, ಮತ್ತೆ ಅಲ್ಲೇ ಲಾಕ್ ಮಾಡಬೇಕು. ನೆಕ್ಸ್ಟ್ ಆರ್ಚನ್ನ ಸ್ಟಾರ್ಟ್ ಮಾಡಬೇಕು. ಇಲ್ಲೂ ಕೂಡ ಅಷ್ಟೇ ತ್ರಿಬಲ್ ಕ್ರೋಶೆ ಆರ್ಚ್ ಹಾಕ್ಕೊಬೇಕು. ನೋಡಿ, ಒಂದು ಕಂಬನ ಬಿಟ್ಬಿಟ್ಟು ನೆಕ್ಸ್ಟ್ ಕಂಬದಿಂದ ಮಧ್ಯ ಮಿಡಲ್ ಗ್ಯಾಪ್ ಇರುತ್ತಲ್ಲ ಅಲ್ಲಿಗೆ ಇದು ಕೂಡ ಅಷ್ಟೇ ತ್ರಿಬಲ್ ಕ್ರೋಶೆನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ತ್ರಿಬಲ್ ಕ್ರೋಶೆನ ಹಾಕ್ಕೊಂಡ್ಬಿಟ್ಟು ಎರಡು ಕಂಬ ಬಿಟ್ಟು ಹಾಕ್ಕೊತ ಹೋಗಬೇಕು. ಎರಡು ಕಂಬ ಬಿಟ್ಟು ನೋಡಿ ತ್ರಿಬಲ್ ಕ್ರೋಶೆನ ಹಾಕ್ಕೊಳ್ಳಿ. ಎರಡು ನೀಡಲ್ ಮೇಲೆ ಎರಡು ಸರಿ ದಾರ ತೊಗೊಂಡು ಈ ರೀತಿ ಹಾಕ್ಕೊಂಡು ತ್ರಿಬಲ್ ಕ್ರೋಶೆನ ಮಾಡಿಕೊಂಡು ಆ ತ್ರಿಬಲ್ ಕ್ರೋಶೆಗೆ ಸಿಂಗಲ್ ಚೈನ್ ಹಾಕ್ಕೊತ ಹೋಗಬೇಕು. ಸಿಂಗಲ್ ಚೈನ್ ಹಾಕಿ ಲಾಕ್ ಮಾಡಿ ಆ ಥ್ರೆಡ್ ಒಳಗೆ ತರಬೇಡಿ. ಮತ್ತು ಆ ಥ್ರೆಡ್ಡನ್ನು ಹಾಗೆ ಸ್ಟಿಫಾಗಿ ಇಟ್ಕೊಂಡ್ರೆ ಆಯ್ತು ನೀಡಲಲ್ಲಿ. ಈ ರೀತಿ ನೋಡಿ ರಿಮೈನಿಂಗ್ ಉಳಿಬೇಕು ಒಂದು ಥ್ರೆಡ್ಡು. ಮತ್ತು ನೀಡಲ್ ಕೆಳಗಿಂದ ದ ಥ್ರೆಡ್ನ ತೊಗೊಂಡು ಒಂದು ಲಾಕ್ ಮಾಡಿ ಆ ಥ್ರೆಡ್ಡನ್ನು ಹಾಗೆ ಇಟ್ಕೋಬೇಕು. ಮತ್ತು ನೀಡಲ್ ಕೆಳಗಿಂದ ಥ್ರೆಡ್ನ ತೊಗೊಂಡು ಈ ರೀತಿ ಲಾಕ್ ಮಾಡ್ಕೊತ ಹೋಗಬೇಕು. ಈ ರೀತಿ ಸಿಕ್ಸ್ ಟೈಮ್ಸ್ ಹಾಕಬೇಕು ನಾವು ಒಂದು ತ್ರಿಬಲ್ ಕ್ರೋಶೆ ಒಳಗೆ ಸಿಕ್ಸ್ ಟೈಮ್ಸು ಈ ರೀತಿ ಸಿಂಗಲ್ ಚೈನ್ನ ಹಾಕ್ಕೊತ ಹೋಗಿ. ನೋಡಿ, ಈ ರೀತಿ ಸಿಂಗಲ್ ಚೈನ್ನ ಹಾಕಿ ಲಾಕ್ ಮಾಡ್ಕೊಬೇಕು. ಇದೇ ರೀತಿ ಸಿಂಗಲ್ ಚೈನ್ನ ಸಿಕ್ಸ್ ಟೈಮ್ಸ್ ಹಾಕಬೇಕು. ಸಿಕ್ಸ್ ಟೈಮ್ಸ್ ಹಾಕಾದ ನಂತರ ಅಷ್ಟು ಥ್ರೆಡ್ಡಿಗೂ ಒಂದೇ ಸರಿಯೇ ಹಾಕಿ ಲಾಕ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಒಂದೇ ಸರಿ ಥ್ರೆಡ್ನ ತೊಗೊಂಡು ಲಾಕ್ ಮಾಡಿಕೊಂಡ್ರೆ ಈ ರೀತಿ ನೀಟಾಗಿ ಆರ್ಚ್ ಪುಟ್ಟದಾಗಿರೋವಂಥದ್ದೊಂದು ಕ್ರಿಯೇಟ್ ಆಗುತ್ತೆ ನೋಡಿ. ಇದೇ ರೀತಿಯೇ ಎರಡು ಕಂಬ ಬಿಟ್ಬಿಟ್ಟು ಎರಡು ಏನು ತ್ರಿಬಲ್ ಕ್ರೋಶೆನ ಬಿಟ್ಬಿಟ್ಟು ಹಾಕೊಳ್ತಾ ಹೋದರೆ ಮೇಲೆ ಫೈವ್ ಟೈಮ್ಸು ಈ ರೀತಿ ಪುಟ್ಟದಾಗಿರೋ ಆರ್ಚ್ ಕ್ರಿಯೇಟ್ ಆಗುತ್ತೆ ನೋಡಿ. ಮತ್ತೆ ನಾನು ತ್ರಿಬಲ್ ಕ್ರೋಶೆನ ಮಾಡಿಕೊಂಡು ಸೇಮ್ ಅದಕ್ಕೆ ಮತ್ತೆ ಅದೇ ರೀತಿಯೇ ಸಿಂಗಲ್ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊತಾ ಹೋಗ್ತೀನಿ. ರಿಮೈನಿಂಗ್ ಥ್ರೆಡ್ನ ಇಟ್ಕೊಂಡು ನೋಡಿ ಲಾಕ್ ಮಾಡಿದ್ರೆ ಒಂದು ಥ್ರೆಡ್ ಉಳಿಬೇಕು. ಮತ್ತೆ ಒಂದು ಚೈನ್ನ ತೊಗೊಂಡು ಲಾಕ್ ಮಾಡಿದ್ರೆ ಒಂದು ಥ್ರೆಡ್ ಉಳಿ. ಇದೇ ರೀತಿ ಸಿಕ್ಸ್ ಟೈಮ್ಸು ಹಾಕ್ಕೊಬೇಕು. ಸಿಕ್ಸ್ ಟೈಮ್ಸ್ ಹಾಕ್ಕೊಂಡು ನೆಕ್ಸ್ಟು ಮತ್ತು ಅಷ್ಟು ಸಿಕ್ಸ್ ಟೈಮ್ಸ್ ಹಾಕಿರೋ ಏನು ಥ್ರೆಡ್ ಸಿಕ್ಸ್ ಉಳಿದಿರುತ್ತಲ್ಲ ಅದಕ್ಕೆ ಒಂದೇ ಸತಿನೇ ಥ್ರೆಡ್ನ ತೊಗೊಂಡು ಲಾಕ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಹಾಕ್ಕೊಬೇಕು. ಬೀಡ್ಸ್ಗಿಂತ ತುಂಬ ಸಿಲ್ಕ್ ಸ್ಯಾರಿಗಳಿಗೆ ಒಳ್ಳೆ ಕ್ವಾಲಿಟಿ ಬೀಡ್ಸ್ ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಲರ್ ಫೇಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಬೀಡ್ಸ್ನ ಯೂಸ್ ಮಾಡಿಲ್ಲ. ಬೇಕು ಅಂದರೆ ನೀವು ಸಣ್ಣ ಆರ್ಚ್ ಹಾಕಿದ್ದೀನಲ್ಲ ಅಲ್ಲಿ ಕೂಡ ಬೀಡ್ಸ್ನ ಯೂಸ್ ಮಾಡ್ಬೋದು. ಈ ರೀತಿ ಮೇಲೆ ಫೈವ್ ಟೈಮ್ಸ್ ಬರುತ್ತೆ. ಕೆಳಗೆ ಟೆನ್ ತ್ರಿಬಲ್ ಕ್ರೋಶೆ ಹಾಕಿರೋದ್ರಿಂದ ಮೇಲೆ ಎರಡು ಗ್ಯಾಪಿಗೆ ಒಂದು ಹಾಕಿರೋದ್ರಿಂದ ಫೈವ್ ಟೈಮ್ಸ್ ಬಂದಿದೆ ನೋಡಿ. ಮತ್ತು ಈ ಕಡೆ ಲಾಕ್ ಮಾಡ್ಕೊಬೇಕು. ಎಲ್ಲಿ ಲಾಕ್ ಹಾಕಿದ್ದೀನೋ ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ನಾನು ಯಾಕಲ್ಲಿ ಸೆವೆನ್ ಟೈಮ್ಸ್ ಬಿಟ್ಕೊಂಡಿದ್ದೆ ಅಂದರೆ ಮೂರು ಕುಚ್ಚು ಬರುತ್ತೆ, ಆಮೇಲೆ ಆರ್ಚಿಗೆ ಆ ಕಡೆ ಒಂದು ಈ ಕಡೆ ಒಂದು ಗ್ಯಾಪ್ ಬೇಕಲ್ವ, ಹಾಗಾಗಿ ಸೆವೆನ್ ಟೈಮ್ಸ್ ಹಾಕ್ಕೊಂಡಿದ್ದೆ ನೋಡಿ. ಈ ರೀತಿ ಬರುತ್ತೆ. ಈ ಸ್ಟೆಪ್ಪೇ ಸಾಕು ಅಂದರೆ ಕುಚ್ಚು ಹಾಕೋಬೋದು. ನಾನು ನೆಕ್ಸ್ಟ್ ಸ್ಟೆಪ್ಪಿಗೆ ಇದೇ ಡಿಸೈನ್ನ ರಿವರ್ಸ್ ತಿರ್ಸ್ಕೊತಾ ಇದ್ದೀನಿ. ರಿವರ್ಸ್ ತಿರುಗಿಸ್ಬಿಟ್ಟು ಫೋರ್ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊಬೇಕು ನೋಡಿ. ಫೋರ್ ಚೈನ್ನ ಹಾಕಿಬಿಟ್ಟು ಆ ಗ್ಯಾಪ್ ಇದೆಯಲ್ಲ ಆ ಗ್ಯಾಪಲ್ಲಿ ಲಾಕ್ ಮಾಡ್ಕೊತ ಹೋಗಬೇಕು ನೋಡಿ. ಅಲ್ಲಿ ಗ್ಯಾಪ್ ಏನಿದೆಯಲ್ಲ ಅಲ್ಲಿ ಲಾಕ್ ಮಾಡ್ಕೊತ ಹೋದರೆ ನೆಕ್ಸ್ಟು ನನಗೆ ಸ್ಟೆಪ್ಪಿಗೆ ಚೈನ್ ಹಾಕಲಿಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಮಾಡ್ಕೋಬೋದು ನೋಡಿ. ಈ ರೀತಿ ಎಲ್ಲಿ ಗ್ಯಾಪ್ ಇದೆಯೋ ಅಲ್ಲಿಗೆ ಒಂದು ಲಾಕ್ ಹಾಕಿ ಸಿಂಗಲ್ ಚೈನ್ನ ಹಾಕಿ ಮತ್ತು ಫೋರ್ ಟೈಮ್ಸ್ ಚೈನ್ ತೊಗೊಳ್ಳಿ, ಮತ್ತು ಲಾಕ್ ಹಾಕಿ ಪೂರ್ತಿ ಅದನ್ನು ಹಾಗೆ ಕಂಪ್ಲೀಟ್ ಮಾಡ್ಕೊಬೇಕು ಮೇಲ್ಗಡೆ ಆರ್ಚಿಗೋಸ್ಕರ ನೋಡಿ. ಇದೇ ರೀತಿ ಫೋರ್ ಟೈಮ್ಸೇ ಹಾಕ್ಕೊಬೇಕು. ಎಲ್ಲೂ ಫೋರ್ ಟೈಮ್ಸ್ ತ್ರೀ ಟೈಮ್ಸ್ ಅಂತ ವೇರಿಯೇಷನ್ ಮಾಡಿ ಚೈನ್ನ ತೊಗೋಬಾರ್ದು, ಅವಾಗ ನಮಗೆ ನೆಕ್ಸ್ಟ್ ಸ್ಟೆಪ್ಪಿಗೆ ಪ್ರಾಬ್ಲಮ್ ಆಗುತ್ತೆ ನೋಡಿ. ಇಲ್ಲಿ ಹಾಕಿ ಲಾಕ್ ಮಾಡಿಕೊಂಡು ಮತ್ತು ಎಲ್ಲಿ ಲಾಕ್ ಮಾಡಿದ್ನಲ್ಲ ಸ್ಟಾರ್ಟಿಂಗು ಅಲ್ಲಿಗೆ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡ್ಕೊಂಡು ಈಗ ಫ್ರಂಟ್ ತಿರ್ಸ್ಕೊಳ್ಳಿ. ಫ್ರಂಟ್ ತಿರ್ಸ್ಕೊಂಡ ನಂತರ ಈಗೂ ಅಷ್ಟೇ ತ್ರೀ ಚೈನ್ನ ಹಾಕಿ ಫೋರ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡ್ಕೊತ ಹೋಗಬೇಕು ಫೋರ್ ಟೈಮ್ಸ್ ನೋಡಿ. ಆ ಗ್ಯಾಪ್ ಏನಿದೆಯಲ್ಲ ಫೋರ್ ಚೈನ್ ಹಾಕಿ ಮಾಡ್ಕೊಂಡಿರೋ ಗ್ಯಾಪಲ್ಲಿ ತ್ರೀ ಟೈಮ್ ಚೈನ್ನ ತೊಗೊಬೇಕು. ಈ ರೀತಿ ತ್ರೀ ಟೈಮ್ಸ್ ಚೈನ್ ತಗೊಂಡು ಆ ಗ್ಯಾಪಲ್ಲಿ ನಾವು ಲಾಕ್ ಹಾಕೋಬೇಕು. ಲಾಕ್ ಹಾಕ್ಕೊಂಡು ಸ್ವಲ್ಪ ಸರ್ಸ್ಕೊಂತ ಹೋಗಬೇಕು, ಯಾಕೆಂದರೆ ಆ ಗ್ಯಾಪಲ್ಲಿ ನೀಟಾಗಿ ಕೂರಬೇಕು ಅಂತ ಹೇಳ್ಬಿಟ್ಟು. ಮತ್ತೆ ತ್ರೀ ಚೈನ್ನ ತೊಗೊಳ್ಳಿ, ಮತ್ತೆ ಅಲ್ಲಿ ಹಾಕಿ ಲಾಕ್ ಮಾಡಬೇಕು. ಆ ಗ್ಯಾಪಲ್ಲಿ ಫೋರ್ ಚೈನ್ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಈ ರೀತಿ ಗ್ಯಾಪಲ್ಲಿ ಫೋರ್ ಟೈಮ್ಸ್ ಹಾಕ್ಕೊಬೇಕು. ಸ್ವಲ್ಪ ಥ್ರೆಡನ್ನು ಎಳೆದು ಸರ್ಸ್ಕೊಂಡ್ರೆ ಸರಿಯಾಗುತ್ತೆ ನೋಡಿ. ಈ ರೀತಿ ತ್ರೀ ಟೈಮ್ ಚೈನ್ನ ಹಾಕ್ಕೊಬೇಕು, ಮತ್ತು ಅಲ್ಲಿ ಲಾಕ್ ಮಾಡಬೇಕು. ಇನ್ನೊಂದು ಟೈಮ್ ಹಾಕಿದರೆ ನಂದು ಫೋರ್ ಟೈಮ್ ಆಗುತ್ತೆ. ಫೋರ್ ಫೋರ್ ಟೈಮೇ ಹಾಕ್ಕೊಬೇಕು. ಅವಾಗ ಚೆನ್ನಾಗಿ ಮೇಲ್ಗಡೆ ಆರ್ಚ್ ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ. ನಾವು ಫೋರ್ ಚೈನ್ ಹಾಕಿರ್ತೀವಲ್ಲ, ಗ್ಯಾಪು ಚೆನ್ನಾಗಿರೋದ್ರಿಂದ ಫೋರ್ ಟೈಮ್ಸೇ ಹಾಕಬೇಕು. ತ್ರೀ ಚೈನ್ನ ಹಾಕಿ ಒಂದು ಸಿಂಗಲ್ ಚೈನ್ನ ಹಾಕಬೇಕು ನೋಡಿ. ಈ ರೀತಿ ಒಂದು ಸಿಂಗಲ್ ಚೈನ್ ಹಾಕಿ ಲಾಕ್ ಮಾಡ್ಕೊಬೇಕು.
ಲಾಕ್ ಮಾಡ್ಕೊಂಡ ನಂತರ ಈ ರೀತಿ ಪುಟ್ಟದಾಗಿರೋ ಮೇಲ್ಗಡೆ ಒಂದು ಆರ್ಚ್ ಕ್ರಿಯೇಟ್ ಆಗುತ್ತೆ ನೋಡಿ. ಇದೇ ರೀತಿಯೇ ನಾವು ಏನು ಪೂರ್ತಿ ಹಾಕ್ಕೊಂಡಿದ್ದೀವಲ್ಲ ಮೇಲೆ ಸೇಮ್ ತ್ರೀ ಚೈನ್ ಹಾಕಿ ಹಾಕಿ ಈ ರೀತಿ ಮಾಡ್ಕೊಬೇಕು ನೋಡಿ. ಚೆನ್ನಾಗಿ ಕಾಣುತ್ತೆ, ಗ್ಯಾಪ್ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಮೇಲ್ಗಡೆ ಪೂರ್ತಿ ಇದೇ ರೀತಿಯೇ ಕಂಪ್ಲೀಟ್ ಮಾಡ್ಕೊಬೇಕು. ಕಂಪ್ಲೀಟ್ ಆದಮೇಲೆ ಈ ರೀತಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಡಿಫ್ರೆಂಟ್ ಆಗಿರೋಂಥ ಡಿಸೈನು ನೋಡಿ ಈ ರೀತಿ ಕಾಣುತ್ತೆ. ನೀಟಾಗಿ ಆರ್ಚ್ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲೂ ಕೂಡ ಮುಲ್ಟೋದಾಗಲಿ ಸುಕ್ಕು ಬರೋ ಥರ ಆಗಲಿ ಡಿಸೈನು ಏನೂ ಆಗೋಲ್ಲ, ನೀಟಾಗಿ ಬರುತ್ತೆ. ಇಲ್ಲೂ ಕೂಡ ಸೇಮ್ ಅದೇ ರೀತಿ ಫೋರ್ ಚೈನ್ ಹಾಕಿ ಮತ್ತೆ ಲಾಕ್ ಮೇಲೆ ಲಾಕ್ ಮಾಡ್ಕೊತಾ ಹೋಗಬೇಕು. ಫೋರ್ ಚೈನ್ ಹಾಕಿ ಲಾಕ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ನ ತೊಗೊಬೇಕು ಆ ಆರ್ಚ್ ಹತ್ರ ಮತ್ತು ನೆಕ್ಸ್ಟ್ ಆರ್ಚನ್ನ ಹಾಕಬೇಕು ನೋಡಿ. ಈ ರೀತಿ ಹಾಕಾದ್ಮೇಲೆ ಇಲ್ಲಿ ತ್ರಿ ಒಂದು ಚೈನ್ನ ಹಾಕ್ಕೊಂಡು ತ್ರಿಬಲ್ ಕ್ರೋಶೆ ಮಾಡ್ಕೊಬೇಕು. ನೀಡಲ್ ಮೇಲೆ ಎರಡು ಸರಿ ದಾರ ತಗೊಂಡು ಒಂದು ಕಂಬನ ಬಿಡಬೇಕು. ಒಂದು ಕಂಬನ ಬಿಟ್ಟ ಮೇಲೆ ಹಾಕ್ಕೊತ ಹೋಗ್ಬೇಕು ನೋಡಿ. ತ್ರಿಬಲ್ ಕ್ರೋಶೆ ಮಾಡಿ ಇಲ್ಲಿ ಆರ್ಚನ್ನ ಕ್ರಿಯೇಟ್ ಮಾಡಿ ಇದು ಅಷ್ಟೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊತ ಹೋಗಬೇಕು ಆ ಆರ್ಚ್ ಮೇಲೆ. ಕ್ರೋಶೆ ಆದಮೇಲೆ ನೋಡಿ ನೀಡಲ್ನ ಹಾಕಿ ಕೆಳಗಿಂದ ಒಂದು ಥ್ರೆಡ್ನ ತಂದು ಸಿಂಗಲ್ ಚೈನ್ನ ಹಾಕ್ಕೊತ ಹೋಗಬೇಕು. ಸಿಂಗಲ್ ಚೈನ್ ಹಾಕಿ ಲಾಕ್ ಮಾಡಿ ಆ ರಿಮೈನಿಂಗ್ ಥ್ರೆಡ್ನ ಇಟ್ಕೊತ ಹೋಗಬೇಕು. ಇದೇ ರೀತಿ ಸಿಕ್ಸ್ ಟೈಮ್ಸ್ ಹಾಕ್ಕೊಬೇಕು ನೋಡಿ. ರಿಮೈನಿಂಗ್ ಥ್ರೆಡ್ನ ಹಿಡ್ಕೊಬೇಕು. ಸ್ವಲ್ಪ ಲೂಸಾಗಿ ಎಳೆದು ಹಿಡ್ಕೊಂಡ್ರೆ ಅವಾಗ ಥ್ರೆಡ್ಡು ನೀಟಾಗಿ ಸಿಗುತ್ತೆ ನಮಗೆ ನೋಡಿ. ಈ ರೀತಿ ಹಾಕಿದ್ಮೇಲೆ ಆ ರಿಮೈನಿಂಗ್ ಥ್ರೆಡ್ನ ಸ್ವಲ್ಪ ಎಳೆದು ಹಿಡ್ಕೊಂಡ್ರೆ ಸಾಕು ಕೈಯಲ್ಲಿ ಕೈಯಲ್ಲಿ ಹಿಡ್ಕೊಂಡು ನೆಕ್ಸ್ಟು ಅದೇ ರೀತಿಯೇ ಇನ್ನೊಂದು ಸತಿ ಥ್ರೆಡ್ಡನ್ನು ತಗೊಂಡು ಹಾಕ್ಕೊಬೇಕು. ಸಿಕ್ಸ್ ಟೈಮ್ಸ್ ಹಾಕ್ಕೊಂಡು ಗ್ಯಾಪ್ ಇರಬೇಕು. ನೆಕ್ಸ್ಟು ಆ ಸ ಆರು ಥ್ರೆಡ್ಡಿಗೂ ಕೂಡ ಒಂದೇ ಸತಿಗೆ ಥ್ರೆಡ್ಡನ್ನು ಹಾಕಿ ಲಾಕ್ ಮಾಡೋದ್ರಿಂದ ಸ್ವಲ್ಪ ಎಳೆದು ಹಿಡ್ಕೊಂಡ್ರೆ ನೀಟಾಗಿ ನಿಲ್ಲುತ್ತೆ ನೋಡಿ. ಈ ರೀತಿ ಎಳೆದು ಹಿಡ್ಕೊಳೋದ್ರಿಂದ ಅಷ್ಟು ಥ್ರೆಡ್ಡಿಗೂ ಸೇರಿಸಿ ಒಂದು ಸತಿ ಥ್ರೆಡ್ಡನ್ನು ಒಳಗಿಂದ ತಗೊಂಡು ಲಾಕ್ ಹಾಕಿದರೆ ಅಲ್ಲೊಂದು ಪುಟ್ಟದಾಗಿರೋಂಥ ಆರ್ಚು ಕ್ರಿಯೇಟ್ ಆಗುತ್ತೆ. ಇದೇ ರೀತಿಯೇ ಫೈವ್ ಟೈಮ್ಸ್ನ ಹಾಕ್ಕೊಬೇಕು ನೋಡಿ. ಎರಡು ಕಂಬದ ಮಧ್ಯೆ ಒಂದು, ಎರಡು ಕಂಬದ ಮಧ್ಯೆ ಒಂದು ಹಾಕ್ಕೊತ ಹೋಗಿ ಪೂರ್ತಿ ಹೀಗೆ ಕಂಪ್ಲೀಟ್ ಮಾಡ್ಕೊಬೇಕು. ಎರಡು ಆರ್ಚನ್ನ ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಾಣುತ್ತೆ, ತುಂಬ ನೀಟಾಗಿ ಬರುತ್ತೆ. ಆ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈ ರೀತಿ ಕಾಣುತ್ತೆ. ನೆಕ್ಸ್ಟು ಅಲ್ಲಿ ಏನು ಗ್ಯಾಪ್ ಇದೆಯಲ್ಲ ಅಲ್ಲಿ ಕುಚ್ಚನ್ನ ಹಾಕ್ಕೋಬೇಕು. ಮೂರು ಕುಚ್ಚನ್ನ ಹಾಕೊಂಡ ನಂತರ ಈ ರೀತಿ ಕಾಣುತ್ತೆ ನೋಡಿ. ನಾನು ಎರಡು ಕಲರ್ನ ಯೂಸ್ ಮಾಡಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ತುಂಬ ಪುಟ್ಟ ಪುಟ್ಟದಾಗಿ ಕುಚ್ಚು ಹಾಕ್ಕೊಂಡಿದ್ದೀನಿ. ನಾನು ನೂರ ಇಪ್ಪತ್ತೇಳೆ ದಾರಾನ ತಗೊಂಡು ಕುಚ್ಚು ಹಾಕ್ಕೊಂಡಿದ್ದೀನಿ. ಸಿಲ್ವರ್ ಕಲರ್ ಥ್ರೆಡನ್ನು ಹಾಕಿ ನೀಟಾಗಿ ಈ ರೀತಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ತುಂಬ ನೀಟಾಗಿ ಕಾಣುತ್ತೆ ಡಿಸೈನ್ ಕೂಡ, ತುಂಬ ಫಿನಿಶಿಂಗ್ ಚೆನ್ನಾಗಿ ಬಂದಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.